Hi friends, welcome back to my channel. ಇದೆಂತ ಅಂತ ಹೇಳಿ ಗೊತ್ತಾಯ್ತಾ? ಮೊನ್ನೆ ಶ್ಯಾವಿಗೆ ಮಾಡಿದ್ವಲ್ಲ, ಶ್ಯಾವಿಗೆ ಒತ್ತು ಶ್ಯಾವಿಗೆ ಅದು ಉಳಿದಿತ್ತು. ಉಳಿದಿರೋದು ಮತ್ತೆ ಹಾಗೆಯೇ ತಿನ್ನಲಿಕ್ಕೆ ಒಳ್ಳೆಯದಾಗೋದಿಲ್ಲ ಅಂತ ಹೇಳಿ ಒಣಗಿಸ್ತಾ ಇದ್ದೇವೆ. ಒಣಗಿಸಿ ಆದಮೇಲೆ ಇದರಲ್ಲಿ ನಾವು ಉಪ್ಪಿಟ್ಟು ಥರ ರೆಸಿಪಿ ಮಾಡ್ಬೋದು, ಒಳ್ಳೆಯದಾಗ್ತದೆ ಅದು. ಹಾಗಾಗಿ ಇವತ್ತು ತುಂಬ ಬಿಸಿಲಿತ್ತು, ಅದಕ್ಕೆ ಒಣಗಲಿಕ್ಕೆ ಹಾಕಿದ್ದೇನೆ. ಬಿಸಿಲು ಎಷ್ಟಿತ್ತಂದರೆ ಒಂದು ದಿನದ ಬಿಸಿಲಿಗೆ ಇದು ಒಣಗಿ ಹೋಗ್ತದೆ ನೋಡಿ, ಹೇಗೆ ಉಂಟು ಬಿಸಿಲು. ಇದರೊಟ್ಟಿಗೆ ನಾವು ಕೂಡ ಒಣಗ್ಬೋದು ಸಂಜೆ ತನಕ ಇಲ್ಲಿ ನಿಂತರೆ, ಅಷ್ಟು ಜೋರಿತ್ತು ಬಿಸಿಲು. ಹಾಯ್ ಫ್ರೆಂಡ್ಸ್, ಎರಡು ದಿನ ಬಿಟ್ಟು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಮೊನ್ನೆ ನೋಡಿ ಇದು ಒತ್ತು ಶ್ಯಾವಿಗೆ ಒಣಗಲಿಕ್ಕೆ ಇಟ್ಟಿದ್ದೆಲ್ಲ ನೋಡಿ ಎಷ್ಟು ಚಂದ ಒಣಗಿದೆ. ಎರಡು ಬಿಸಿಲಿಗೆ ಚೆನ್ನಾಗಿ ಒಣಗಿದೆ ನೋಡಿ. ಇದರದ್ದು ಇವತ್ತು ಉಪ್ಪು ಉಪ್ಪಿಟ್ಟು ಮಾಡುವ ಅಂತೇಳಿ, ನಾವಿಲ್ಲಿ ಉಪ್ಪು ಕರಿ ಅಂತ ಹೇಳ್ತೇವೆ, ಅಂದರೆ ಉಪ್ಪಿಟ್ಟು ಮಾಡ್ತೇವಲ್ಲ, ಸೇಮಿಗೆ ಬಾತೆಲ್ಲ ಹೇಗೆ ಮಾಡ್ತೇವೆ ನೋಡಿ, ಸೇಮ್ ಅದೇ ರೀತಿ ಮಾಡೋದು. ಅದಕ್ಕೆ ಒಗ್ಗರಣೆಗೆ ಸಾಸಿವೆ, ಕಡಲೆ, ಕಡಲೆಬೇಳೆ, ಹಾಗೆಯೇ ನೆಲಕಡಲೆ, ಈರುಳ್ಳಿ, ಕರಿಬೇವು, ಕೆಂಪು ಮೆಣಸು, ತೆಂಗಿನಕಾಯಿ ತುರಿ ತಗೊಂಡಿದ್ದೇನೆ. ಸ್ವಲ್ಪ ಎಣ್ಣೆ ಬಿಸಿಗಿಟ್ಟಿದ್ದೇನೆ. ಎಣ್ಣೆ ಬಿಸಿ ಬಿಸಿಯಾದ ತಕ್ಷಣ ಸಾಸಿವೆ, ಕಡಲೆ ಮತ್ತು ಕಡಲೆಬೇಳೆ ಇಷ್ಟನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಆಮೇಲೆ ಇದಕ್ಕೆ ಡೈರೆಕ್ಟಾಗಿ ಮೆಣಸು ಇಟ್ಟಿದ್ದೆ ಎರಡು, ಆ ಎರಡು ಮೆಣಸನ್ನು ಕಟ್ ಮಾಡಿ ಹಾಕಬೇಕು. ಆಮೇಲೆ ಮೆಣಸು ಸ್ವಲ್ಪ ಫ್ರೈ ಆಗುವಾಗ ಈರುಳ್ಳಿ ಮತ್ತು ಕರಿಬೇವು ಇಷ್ಟನ್ನು ಸ್ವಲ್ಪ ಸ್ವಲ್ಪ ಫ್ರೈ ಮಾಡಬೇಕು. ಹೀಗೆ ಇದಕ್ಕೆ ಒತ್ತು ಶಾವಿಗೆಯನ್ನು ಹಾಕಬೇಕು. ಇದು ಸ್ವಲ್ಪ ಫ್ರೈ ಆಗಬೇಕು ಆಯಿಲಲ್ಲಿ. ಇದು ನಾವು ಉಪ್ಪಿಟ್ಟು ಮತ್ತು ಸೇಮಿಗೆ ಬಾತೆಲ್ಲ ಹೇಗೆ ಮಾಡ್ತೇವೆ ನೋಡಿ, ಸೇಮ್ ಅದೇ ರೀತಿ ಮಾಡೋದು. ಟೇಸ್ಟ್ ಮಾತ್ರ ಒಳ್ಳೆದಿರ್ತದೆ. ನಾವೇ ಮನೆಯಲ್ಲಿ ಮಾಡಿರುವಂಥ ಅಕ್ಕಿಯಿಂದ ಮಾಡಿರುವ ಶಾವಿಗೆ ಅಲ್ವಾ, ಹಾಗಾಗಿ ಟೇಸ್ಟ್ ಒಳ್ಳೆದಿರ್ತದೆ. ಆಮೇಲೆ ಇದಕ್ಕೆ ಒಂದು ಎರಡು ಗ್ಲಾಸಷ್ಟು ಬಿಸಿ ನೀರು ಹಾಕ್ತಾ ಇದ್ದೇನೆ. ತಣ್ಣೀರು ಹಾಕೋದಕ್ಕಿಂತ ಬಿಸಿ ನೀರನ್ನೇ ಹಾಕಿದರೆ ಬೇಗ ಬೇಯ್ತದೆ. ಮತ್ತು ಉಪ್ಪು ಉಂಟಲ್ಲ, ಉಪ್ಪು ನೀವು ಇದರಲ್ಲಿ ಒತ್ತು ಶಾವಿಗೆಗೆ ನಾವು ಉಪ್ಪು ಹಾಕಿರ್ತೇವಲ್ಲ, ಹಾಗಾಗಿ ಸ್ವಲ್ಪ ನೋಡಿಕೊಂಡು ಸ್ವಲ್ಪ ಉಪ್ಪು ಹಾಕಬೇಕು. ಆಮೇಲೆ ತೆಂಗಿನಕಾಯಿ ತುರಿ, ಹಾಗೆಯೇ ಒಂದು ಎರಡು ಮೂರು ಸ್ಪೂನಷ್ಟು ಸಕ್ಕರೆ ಕೂಡ ಹಾಕ್ತೇನೆ. ಸಕ್ಕರೆ ಬೇಕಿದ್ರೆ ಹಾಕಬೇಕು, ಮಕ್ಕಳಿಗೆ ಸ್ವಲ್ಪ ಸಿಹಿ ತಿನ್ನಲಿಕ್ಕೆ ಇಷ್ಟ ಆಗ್ತದಲ್ವ, ಅದಕ್ಕೋಸ್ಕರ ಒಂದು ಎರಡು ಮೂರು ಸ್ಪೂನಷ್ಟು ಸಕ್ಕರೆ ಹಾಕ್ತಾ ಇದ್ದೇನೆ.
ಅಮ್ಮ ಎಂತ ಮಾಡ್ತಾ ಇದ್ದಾರೆ?
ಸೇಮಿಗೆ ಬಾತು.
ನಿಮ್ಗೆ ಇಷ್ಟನಾ?
ತುಂಬ ಇಷ್ಟ.
ಈಗ ಇದ್ದಿದ್ದಷ್ಟಯಾ? ಈಗ ಇದ್ದಿದ್ದ?
ಎಂತ ಗೊತ್ತುಂಟು, ಇದು ಒಂದು ಬೌಲು ಶಾವಿಗೆ ತಗೊಂಡ್ರೆ ಇದು ಎರಡು ಬೌಲ್ ಆಗ್ತದೆ, ಡಬ್ಬಲ್ ಆಗ್ತದೆ. ಹಾಗಾದರೆ ಸ್ವಲ್ಪ ಮಾಡಿದರೆ ಅದು ನಾಲ್ಕು ಜನ ತಿನ್ಬೋದು ನೋಡಿ. ಆಗ ಪ್ಲೇಟಲ್ಲಿ ಸ್ವಲ್ಪ ಇತ್ತಲ್ಲ, ಈಗ ನೋಡಿ ಇಷ್ಟ ಆಗಿದೆ ನೋಡಿ. ನೋಡಿ ಇದು ಬೇಯಲಿಕ್ಕೆ ತುಂಬ ಟೈಮ್ ತಗೊಳ್ಳೋದಿಲ್ಲ, ಯಾಕೆಂದರೆ ಮೊದಲೇ ಬೆಂದಿರ್ತದಲ್ವ, ಹಾಗಾಗಿ ಇದು ಬಿಸಿ ನೀರು ಹಾಕಿದ ತಕ್ಷಣ ಅರಳಲಿಕ್ಕೆ ಶುರು ಆಗ್ತದೆ, ಹಾಗಾಗಿ ಬೇಗನೆ ಬೇಯ್ತದೆ ನೋಡಿ. ಒಂದು ಮೂರು ನಾಲ್ಕು ನಿಮಿಷದಲ್ಲಿ ಉಪ್ಪಿಟ್ಟು ರೆಡಿ ಆಗ್ತದೆ. ಅದು ಟೇಸ್ಟಿಯಾದ ಹೆಲ್ದಿಯಾದ ಮನೆಯಲ್ಲೇ ತಯಾರಾದ ಶಾವಿಗೆಯಿಂದ ಉಪ್ಪಿಟ್ಟು.
ಈಗ ಟೇಸ್ಟ್ ಹೇಳಬೇಕು.
ಆಯ್ತು.
ಬಿಸಿ ಉಂಟು.
ಆಯ್ತು. ಸೂಪರ್.
ಚೆನ್ನಾಗಿ ಬಂದಿದಾ?
ಚೆನ್ನಾಗಿ ಬಂದಿದೆ.
ನಾನು ಕೂಡ ಬೆಳಗ್ಗೆದು ತಿಂಡಿ ಮಾಡ್ತಾ ಇದ್ದೇನೆ. ನಾನು ಹೊರಗಡೆ ಬಂದ ಅಂತ ಹೇಳಿ ವರ್ಷ ಕೂಡ ಇಲ್ಲಿ ಬಂದಿದ್ದಾನೆ. ನಮ್ಮದು ಡೈನಿಂಗ್ ಟೇಬಲ್ ಉಂಟಲ್ಲ, ನಮ್ಮದು ಆ ಕಡೆ ರೂಮಲ್ಲಿತ್ತು, ಅಂದರೆ ಹಾಲಿದ್ದು ಪಕ್ಕದಲ್ಲಿ ರೂಮ್ ಉಂಟಲ್ವ, ಅಲ್ಲಿತ್ತು. ಮೊನ್ನೆ ಜಾತ್ರೆಗೆಲ್ಲ ಕ್ಲೀನ್ ಮಾಡುವಾಗ ಸ್ವಲ್ಪ ದಿನ ಹಾಲಲ್ಲಿ ಇರಲಿ ಅಂತ ಹೇಳಿ ಸ್ವಲ್ಪ ಚೇಂಜಸ್ ಮಾಡಿದ್ದೇವೆ. ಹಾಗಾಗಿ ಈಗ ಇಲ್ಲಿಟ್ಟಿದ್ದೇವೆ ನೋಡಿ. ಇಲ್ಲಿ ಹಾಲಲ್ಲಿ ಒಳ್ಳೆಯದಾಗ್ತದೆ. ಅದು ಆ ರೂಮಲ್ಲಿದ್ದರೆ ಅಷ್ಟು ಜಾಸ್ತಿ ನಾವು ಕುತ್ಕೊಳ್ಳೋದಿಲ್ಲ, ಇಲ್ಲೇ ಹಾಲಿಗೆನೆ ಬಂದು ಹೋಗ್ತದಲ್ಲ. ಹಾಗಾಗಿ ಇದನ್ನೀಗ ಇಲ್ಲಿಟ್ಟು ಇಲ್ಲಿಗ ನಮಗೆ ಒಳ್ಳೆಯದಾಗ್ತದೆ. ಚಹಾ ತಿಂಡಿ ಎಲ್ಲ ಇಲ್ಲೇ ಕುಡಿತೇವೆ. ಬಾ, ನಮ್ಮನೇಲಿ ಎಂತ ಆಗಿದೆ ಅಂತ ತೋರಿಸುವ.
ಹ್ಮ್ ಆಯ್ತು.
ಹೋಗು. ನಮ್ಮ ಮನೆಯಲ್ಲಿ ಹೊಸತ್ತೊಂದು ಫ್ರೂಟ್ಸ್ ಆಗಿದೆ. ಫ್ರೂಟ್ಸ್ ಅಲ್ಲ, ಫ್ರೂಟ್ಸ್ ಇದ್ದು ಹೂ ಹೋಗುದಷ್ಟೇ ಈಗ. ನಮಗೆ ಭಾರಿ ಖುಷಿ ಅಲ್ಲ ವರ್ಷು?
ಹಾ ಹೌದು.
ನೋಡಿ ಎಲ್ಲ ಕೆಳಗೆ ಬಿದ್ದಿದೆ ಹೂ. ಯಾವುದ್ರದ್ದು ಹೂ ಅಂತ ಗೊತ್ತಾಯ್ತಾ? ನೋಡಿ ನೋಡಿ
ಇಲ್ಲಿ ನೋಡಿ, ಎಂತ್ರದಂತ ಗೆಸ್ ಮಾಡಿ.
ಯಾವುದ್ರದ್ದು ಹೂ ಇರ್ಬೋದು ಇದು ನೋಡಿ. ಈ ರೀತಿ ಇದು ಜಂಬು ನೇರಳೆ ಹಣ್ಣು ಹೇಳ್ತಾರಲ್ಲ, ಪಿಂಕ್ ಕಲರಲ್ಲಿ, ವೈಟಲ್ಲಿ ಮತ್ತು ಪಿಂಕಲ್ಲಿ ಎರಡು ಕಲರಲ್ಲಿ ಆಗ್ತದೆ ನೋಡಿ. ಇದು ನಾನು ನಮ್ಮ ಸೇಲಿಗೆ ನಾವು ತರ್ತೇವಲ್ವ, ಅದು ತಂದಿರುವಂಥ ಬೀಜ ಹಾಕಿದ್ದು.
ಹ್ಮ್.
ಬೀಜ ಹಾಕಿ ಒಂದು ಐದಾರು ವರ್ಷ ಆಯಿತು. ತುಂಬ ದೊಡ್ಡದಾಗಿದೆ ನೋಡಿ, ಮರ ತುಂಬ ದೊಡ್ಡದಾಗಿದೆ. ಎಲೆ ಎಲ್ಲ ನೋಡಿ, ಅದು ದಪ್ಪ ದಪ್ಪ ದೊಡ್ಡ ದೊಡ್ಡ ಎಲೆ.
ಅಮ್ಮಮ್ಮ.
ಏನು ಆಗುದಿಲ್ಲ ಅಂತ ಹೇಳಿ ಕಾಯ್ತಾ ಇದ್ವಿ ನಾವೆಲ್ಲ. ಸಣ್ಣ ಸಣ್ಣ ಗಿಡದಲ್ಲಿ ಆಗ್ತದಲ್ಲ ಜಂಬು, ಆದರೆ ನಮ್ದು ಇಷ್ಟು ದೊಡ್ಡ ಮರದಲ್ಲಿ ಏನಾಗಲಿಲ್ಲ. ನನ್ನ ಫ್ರೆಂಡ್ ಒಬ್ಬರು ಹೇಳಿದರು, ನೀವು ಮರದ ಹತ್ರ ನಿಂತು ಹೇಳಿ, ಇನ್ನು ಈ ವರ್ಷ ಕೂಡ ಆಗದಿದ್ದರೆ ನಾನು ಕಡ್ದು ಹಾಕ್ತೇನೆ ಮರ ಅಂತ ಹೇಳಿ ಅಂತ. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಸೇಮ್ ಹಾಗೇನೆ ಹೇಳಿದ್ದೇನೆ ಈ ಮರದ ಹತ್ರ ಬಂದು. ಅಂದರೆ ನನ್ನ ರಿಲೇಟಿವ್ ಮನೆಯೆಲ್ಲ ಮೊನ್ನೆ ಫಂಕ್ಷನಿಗೆಲ್ಲ ಹೋಗುವ ಸಣ್ಣ ಸಣ್ಣ ಗಿಡದಲ್ಲಿ ಆಗಿತ್ತು. ಅದನ್ನು ನೋಡಿ ಆಯಿತು, ಇದು ಇಷ್ಟು ದೊಡ್ಡ ಮರದಲ್ಲಿ ಇನ್ನೂ ಆಗಲಿಕ್ಕಿಲ್ಲ ಅಂತ ಹೇಳಿ ಹಾಗೆ ಹೇಳಿದೆ. ಇನ್ನು ಈ ವರ್ಷ ಒಂದು ನೋಡುದು, ಬರುವ ವರ್ಷ ಹೂ ಹೋದರೆ ಆಯಿತು, ಇಲ್ಲದಿದ್ದರೆ ಕ ಇದನ್ನು ತೆಗೆಯುವುದು ಇಲ್ಲಿಂದ ಅಂತ ಹೇಳಿ. ಈ ಹೇಳಿ ಒಂದು ಹತ್ತು ದಿನ ಆಯ್ತು ಅಷ್ಟೇ, ಪಿಂಕ್ ಪಿಂಕ್ ಫ್ಲವರ್ ಕಾಣ್ತಾ ಉಂಟು ನೋಡಿ. ಎಷ್ಟು ಖುಷಿ ಆಯಿತು ನಮಗೆ, ತುಂಬ ಖುಷಿ ಆಯಿತು.
ಹಾಗೆ ಒಂದು ಜಂಬುವಿನ ಕತೆ ನೋಡಿ. ಇನ್ನು ಇದು ಫ್ಲವರ್ ಹೋಗಿ ಇನ್ನು ಇದರಲ್ಲಿ ಆಗಬೇಕಲ್ಲ ನೋಡಿ. ನೋಡಿ ಈ ರೀತಿ ಹೂ ಇರ್ತದಲ್ಲ, ಈ ಹೂ ಉದುರಿದ ನಂತರ ನೋಡಿ ಈ ರೀತಿ ಉಳಿತದೆ. ಇದರಲ್ಲಿ ಜಂಬು ಬರುವುದು ಕಾಣಬೇಕು ನೋಡಿ. ನನಗೆ ಕೂಡ ಗೊತ್ತಿಲ್ಲ, ಹಾಗೇನೆ ಇರ್ಬೋದು, ಯಾಕಂದರೆ ಇದರದ್ದು ಹೂವೆಲ್ಲ ಉದುರಿದೆ ನೋಡಿ. ಇದರಲ್ಲಿ ಒಂದೊಂದು ಹೂ ಉಳಿದಿದೆ ನೋಡಿ. ನೋಡಿ ಈ ಹೂವಿನಲ್ಲಿ ಬರುವುದು ಕಾಣಬೇಕು. ಹಾಗೆ ಕಲರ್ ಒಂದು ಹೂವಿದು ಕಲರ್ ನೋಡಿ ಅಂತೆ. ಕಲರ್ ನೋಡುವಾಗ ಈ ಗ್ರೀನ್ ಎಲೆ ಎಲೆಗಳ ಜೊತೆ ಪಿಂಕ್ ಹೂವು ತುಂಬ ಚಂದ ಕಾಣ್ತದೆ.
ಅಮ್ಮ ಅಲ್ಲಿ ನೋಡಿ ಅಂತೆ ಬನ್ನಿ.
ಹಾಗೇನೆ ಇದು ಮರ ದೊಡ್ಡದುಂಟು, ಉದ್ದ ಕೂಡ ಉಂಟು ನೋಡಿ. ಆದರೆ ಹೂ ಬಿಟ್ಟದ್ದು ನೋಡಿ, ಕಾಂಡದಿಂದ ಒಂದು ನಾಲ್ಕೈದು ಟೊಂಗೆ ಉಂಟಲ್ಲ, ಆ ಟೊಂಗೆಯಲ್ಲಿ ಬಿಟ್ಟಿದೆ ನೋಡಿ ಇಲ್ಲಿ ತನಕ ಮಾತ್ರ. ಆಮೇಲೆ ಅದರದ್ದು ತುದಿ ತನಕ ತುಂಬ ಟೊಂಗೆ ಉಂಟು, ಅಲ್ಲಿ ಹೂ ಬಿಡಲಿಲ್ಲ. ಹಾಗೆಯೇ ನೋಡಿ ಪೈನಾಪಲ್ ಕೂಡ ಆಗಿದೆ ಈ ಸರ್ತಿ. ಎಲ್ಲ ಗಿಡದಲ್ಲಿ ಪೈನಾಪಲ್ ಆಗಿದೆ, ಒಂದು ಐದಾರು ಗಿಡ ಉಂಟು, ಎಲ್ಲದರಲ್ಲೂ ಪೈನಾಪಲ್ ಆಗಿದೆ. ಹಾಗೆಯೇ ಇನ್ನೊಂದು ನಮ್ಮ ಮನೆಯಲ್ಲಿ ಹೊಸತು ಫಲ ಆಗಿದೆ, ಎಂತ ಗೊತ್ತುಂಟ, ಹಲಸಿನ ಹಣ್ಣು. ಇದು ಕೂಡ ಹಾಗೆ ಹಣ್ಣಲ್ಲ, ಈಗ ಕಾಯಿ, ಇನ್ನು ಹಣ್ಣಾಗಬೇಕಷ್ಟೇ. ಇದು ಕೂಡ ಅಷ್ಟೇ, ಮರ ಇತ್ತು ಆಗಲೇ ಇಲ್ಲ, ಫಸ್ಟ್ ಟೈಮ್ ಆಗೋದು ಇದು ಕೂಡ ಖುಷಿ. ಇದು ಕೂಡ ಆದದ್ದು ನಂದು ಫೇವ್ರೆಟ್ ಫ್ರೂಟ್ ಯಾವುದಂದರೆ ಹಲಸಿನ ಹಣ್ಣೆ. ಹಾಗಾಗಿ ಖುಷಿ, ಯಾವುದು ಅಂತೇಳಿ ನೀವು ನೋಡಬೇಕಷ್ಟೇ, ಒಳ್ಳೇದಿದ್ರೆ ಸಾಕು. ಹಾಗೆಯೇ ನಮ್ಮ ಮನೇಲಿ ಇದು ಆಗಿತ್ತು ಎಂತ ಗೊತ್ತುಂಟ, ನಾವಿದಕ್ಕೆ ತುಳುವಿನಲ್ಲಿ ಪೆಜಕಾಯಿ ಅಂತ ಹೇಳ್ತೇವೆ, ಕನ್ನಡದಲ್ಲಿ ಎಂತ ಹೇಳೋದು ಅಂತ ಹೇಳಿ ಗೊತ್ತಿಲ್ಲ. ಮರದ ದೊಡ್ಡ ಮರ, ಎರಡು ಮರ ಉಂಟು, ಅದು ಎರಡು ಮರ ಕೂಡ ತುಂಬ ಎತ್ತರದಲ್ಲಿ ಇರುದು. ಇದು ಪೆಜಕಾಯಿಯನ್ನು ಕೊಯ್ದು ಉಂಟಲ್ಲ, ಉಪ್ಪು ನೀರಲ್ಲಿ ಹಾಕಿಡ್ತಾರೆ ಅದನ್ನೆಲ್ಲ ಕ್ಲೀನ್ ಮಾಡಿ, ಅದು ಮತ್ತು ಉಪ್ಪು ಎಳೆದುಕೊಂಡ ನಂತರ ಅದು ಚಟ್ನಿ ಮಾಡಿ ಊಟ ಮಾಡಲಿಕ್ಕೆ ಒಳ್ಳೆ ಟೇಸ್ಟ್ ಇರ್ತದೆ ಪೆಜಕಾಯಿದು. ಹಾಗೆಯೇ ಹಣ್ಣಾದರೆ ತಿನ್ನಲಿಕ್ಕೆ ಕೂಡ ಹಲಸಿನ ಹಣ್ಣಿಗಿಂತ ಕೂಡ ಡಬ್ಬಲ್ ಟೇಸ್ಟ್ ಇದು, ತುಂಬ ಆರೆಂಜ್ ಕಲರ್ ಇರ್ತದೆ ನೋಡಿ. ಇದೆ ಇದೆ ನೋಡಿ. ನಮಗೆ ನಮ್ಮ ಪಕ್ಕದ ಮನೆಯವರು ಕರ್ಕೊಂಡು ಬಂದದ್ದು ಒಬ್ಬರನ್ನು ಕೊಯ್ಲಿಕ್ಕೆ, ಅದು ಯಾರಿಗೆ ಸಹ ಕೊಯ್ಲಿಕ್ಕೆ ಆಗೋದಿಲ್ಲ, ಹಾಗಾಗಿ ಅವ್ರು ಕರ್ಕೊಂಡು ಬಂದಿದ್ರು ನೋಡಿ. ನಮಗೆ ಹತ್ತು ಮತ್ತು ಉಳಿದಿರೋದು ಅವ್ರು ತಕೊಂಡು ಹೋದರು, ಕೊಯ್ದವರಿಗೆ ಮತ್ತು ಕೊಯ್ಸಿದವರಿಗೆ ಬೇಕಲ್ಲ, ಹಾಗೆ ನಮಗೆ ಇಷ್ಟು ಕೊಟ್ಟಿದ್ದಾರೆ ನೋಡಿ ಹತ್ತು. ಇದರಲ್ಲಿ ಒಂದು ನಾಲ್ಕಾದರೂ ಹಣ್ಣಾಗಲಿಕ್ಕೆ ಇಡಬೇಕು, ಒಂದು ಐದಾರನ್ನು ಬೇಯಿಸಿ ಹಾಕಬೇಕು ಉಪ್ಪು ನೀರಲ್ಲಿ. ವರ್ಷುಗೆ ಡ್ಯಾನ್ಸ್ ಕ್ಲಾಸ್ ಉಂಟು ಇವತ್ತು ಸಂಜೆ, ಹಾಗಾಗಿ ವರ್ಷವನ್ನು ಡ್ಯಾನ್ಸ್ ಕ್ಲಾಸ್ಗೆ ಬಿಟ್ಟು ನನಗೆ ಸ್ವಲ್ಪ ಬೇರೆ ಕೆಲಸ ಉಂಟು ಅಡ್ಡೂರಲ್ಲಿ, ಹಾಗೆ ಸ್ವಲ್ಪ ಹೋಗುವ ಅಂತೇಳಿ ಹೊರಟಿದ್ದೇವೆ ನಾಲ್ಕು ಗಂಟೆಗೆ. ಒಂದು ಕಡೆಯಿಂದ ಮೋಡ ಆಗಿದೆ, ಒಂದು ಕಡೆಯಿಂದ ಸಿಡಿಲು ಬರ್ತಾ ಉಂಟು. ಇದು ದಿನಾಲು ಹೀಗೇನೆ, ಈಗ ಮಧ್ಯಾಹ್ನದ ನಂತರ ಮೋಡ ಆಗುದು, ಸಿಡಿಲು ಬರುದು. ಇವತ್ತು ನಾವು ಬೈಕಲ್ಲಿ ಹೋಗ್ತಾ ಇದ್ದೇವೆ.
ಅಮ್ಮ ಚಿನ್ನದ.
ಇಲ್ಲಿ ಒಬ್ಬರು ರೋಡ್ ಸೈಡಲ್ಲಿ ಮಾವಿನ ಹಣ್ಣು ಮಾರ್ತಾ ಇದ್ರು. ತುಂಬ ವೆರೈಟಿದು ಹಣ್ಣಿತ್ತು, ಹಾಗಾಗಿ ನೋಡುವ ತಗೊಳ್ಳುವ ಅಂತೇಳಿ ಬಂದಿದ್ದೇವೆ. ತುಂಬ ಜನ ತಗೊಳ್ತಿದ್ರು. ನನಗೀಗ ಮಾವಿನ ಕಾ ಹಣ್ಣು ಉಂಟಲ್ಲ, ತಗೊಳ್ಳೋದಂದ್ರೆ ಭಯ. ಅದು ಎಂತೆಂತ ಹಾಕಿ ಅದನ್ನು ಹಣ್ಣು ಮಾಡ್ತಾರಲ್ಲ, ನನಗೆ ಭಯ ಆಗ್ತದೆ. ಅದೇ ಬಾಡಿರೋದು ಮತ್ತು ಈ ಥರ ತೊಟ್ಟೆಲ್ಲ ಕಪ್ಪಾಗಿರೋದು ನಾನು ತಗೊಳ್ಳಿಕ್ಕೆ ಹೋಗಲಿಲ್ಲ. ಸ್ವಲ್ಪ ಫ್ರೆಶ್ ಕಾಣ್ತಿತ್ತಲ್ಲ ಅಂತ ಮಾವಿನಕಾಯಿ ಮಾವಿನ ಹಣ್ಣು ತಗೊಂಡೆ. ರೇಟ್ ಕೂಡ ಜಾಸ್ತಿ ಇತ್ತು. ಒಂದು ದೊಡ್ಡ ಸೈಜಿದ್ದು ನನ್ನ ಕೈಯಲ್ಲಿ ಮಾವಿನಕಾಯಿ ಮಾವಿನ ಹಣ್ಣಿತ್ತಲ್ಲ, ಅದು ಒಂದು ಅರ್ಧ ಕೆ ಜಿ, ಅರ್ಧ ಕೆ ಜಿ ಅಲ್ಲ ಮುಕ್ಕಾಲು ಕೆ ಜಿ ಇತ್ತು. ಎರಡು ಮಾವಿನಕಾಯಿ ಬಂದು ಮಾವಿನ ಹಣ್ಣು ಬಂದಿತ್ತು ಹಂಡ್ರೆಡ್ ರುಪೀಸ್. ಹಾಗೆಯೇ ಬೆಳ್ಳಾರಿ ಅಂತ ಹೇಳ್ತೇವಲ್ಲ, ಅದು ಅದು ಕೂಡ ಅರ್ಧ ಕೆ ಜಿಗೆ ಹಂಡ್ರೆಡ್ ರುಪೀಸ್. ಹಾಗೆಯೇ ಅಡ್ಡೂರ ಹತ್ರ ಬರುವಾಗ ಸಂತೆ ಇತ್ತು ಇವತ್ತು. ಏನೆಲ್ಲ ಸಾಮಾನು ಮುಗಿದಿತ್ತು ಮನೆಯಲ್ಲಿ, ಹಾಗೆ ತಗೊಂಡೆ. ಇದು ಕಡಲೆಬೇಳೆ ಹಸ್ ಮತ್ತು ಕಡಲೆ ಇದನ್ನೆಲ್ಲ ನಾನು ಇಲ್ಲಿಂದಲೇ ತಗೊಳ್ಳೋದು, ಇಪ್ಪತ್ತು ರೂಪಾಯಿದ್ದು ಸಾಕಾಗ್ತದೆ ನನಗೆ ಅರ್ಜೆಂಟಿಗೆ ಬೇಕಾಗುವಾಗ. ಹಾಗೆಯೇ ನೋಡಿ ಇಲ್ಲಿ ಮೀನು ಕೂಡ ಮಾರಲಿಕ್ಕಿಟ್ಟಿದ್ದಾರೆ. ದೊಡ್ಡ ದೊಡ್ಡ ಬಂಗುಡೆ ಮೀನಿತ್ತು, ನಾನು ತಗೊಳ್ಳಿಲ್ಲ ಬಂಗುಡೆ ಮೀನು. ಅದೇ ಆಮೇಲೆ ನನ್ನ ಸ್ವಲ್ಪ ಕೆಲಸ ಇತ್ತಲ್ಲ, ಅದನ್ನು ಮುಗಿಸಿ ಹೊರಟ್ವಿ. ತುಂಬ ಮೋಡ ಆಗಿತ್ತು, ಮಳೆ ಬರುವ ಹಾಗಿತ್ತು. ಮತ್ತು ಇವತ್ತು ಬೈಕಲ್ಲಿ ಬಂದದ್ದು ಕೂಡ ಅಲ್ಲ, ಹಾಗಾಗಿ ಮತ್ತೆ ಪಕ್ಕೊಮ್ಮೆ ಮನೆ ಸೇರುವ ಅಂತ ಹೇಳಿ ಮತ್ತೆ ಹೊರಟ್ವಿ ಇಲ್ಲಿಂದ. ನೋಡಿ ಹೇಗಿದೆ ವಾತಾವರಣ ಇವತ್ತು. ಗುಡುಗು ಬರುವುದು, ನನಗೆ ಗುಡುಗು ಬರುವಾಗ ಒಂದು ಭಯ ಆಗುದು. ನೋಡಿ ಇದೇ ಮಾವಿನ ಹಣ್ಣು ತಗೊಂಡದ್ದು ನಾನು, ದೊಡ್ಡ ಸೈಜ್ ಇದು, ಅದರ ಹೆಸರು ಗೊತ್ತಿಲ್ಲ. ಇದು ಮಾತ್ರ ಇದು ಬೆಳ್ಳಾರಿ. ಇದು ಸಿಪ್ಪೆ ಸ್ವಲ್ಪ ಕಹಿ ಇರ್ತದೆ, ಆದರೆ ಮಾವಿನ ಹಣ್ಣಂತೂ ತುಂಬ ಟೇಸ್ಟ್ ಇತ್ತು. ಇದು ಮಾತ್ರ ನ್ಯಾಚುರಲ್ ಆಗಿ ಹಣ್ಣಾದಾಗೇನೆ ಟೇಸ್ಟ್ ಇತ್ತು ಮಾತ್ರ. ಇಲ್ಲದಿದ್ದರೆ ಹುಳಿ ಇರ್ತದಲ್ವ, ಅಷ್ಟು ಸಿಹಿ ಕೂಡ ಇರುವುದಿಲ್ಲ ಅಲ್ಲ ಹೀಗೆ ಅವರು ಹಣ್ಣು ಮಾಡಿದರೆ. ಇದರದ್ದು ಟೇಸ್ಟ್ ಒಳ್ಳೆದಿತ್ತು. ಇದು ಕೂಡ ಅಷ್ಟೇ, ಇದು ಕೂಡ ಒಳ್ಳೆದಿತ್ತು. ಇದರದ್ದು ಹೆಸರು ಮಾತ್ರ ನನಗೆ ಮರ್ತೋಯ್ತು, ಎಂಥದ್ದು ಹೇಳಿದರು ಅವರು, ಮರ್ತೋಯ್ತು. ಇದು ಕೂಡ ತುಂಬಾ ಸಿಹಿ ಇತ್ತು. ನನಗೆ ಮಾವಿನ ಹಣ್ಣಂದರೆ ಇಷ್ಟ, ಆದರೆ ನಾವು ಚಿಕ್ಕವರಿರುವಾಗ ನಮಗೆ ಯಾರಾದರೂ ಕೊಡ್ತಿದ್ರು ಮಾವಿನ ಹಣ್ಣೆಲ್ಲ. ಈಗ ನಾವು ಹಣ ಕೊಟ್ಟು ತಗೊಳ್ಬೇಕಾದ್ರೆ ಹಣ ಕೊಟ್ಟು ತಗೊಂಡ್ರೆ ಕೂಡ ಅದು ಸರಿ ಇರ್ತದೆ ಅಂತ ಹೇಳಿ ಹೇಳಲಿಕ್ಕೆ ಆಗುದಿಲ್ಲ, ಅದೇ ಭಯ ಆಗ್ತದೆ ಹಣ ಕೊಟ್ಟು ತಿನ್ನಲಿಕ್ಕೆ ಕೂಡ. ಹಾಗೆಯೇ ನೋಡಿ ಇದು ಸ್ವಲ್ಪ ಸಾಮಾನೆಲ್ಲ ಮುಗ್ದಿತ್ತು ಅಂತ ಹೇಳಿದೆಲ್ಲ, ಸ್ವಲ್ಪ ಬೇಕಿರುವಂಥದ್ದು ಸ್ವಲ್ಪ ತಗೊಂಡಿದ್ದೇನೆ ಅಷ್ಟೇ. ಎಣ್ಣೆ ಮತ್ತು ಇದು ಅಳಸಂಡೆ ಕಾಳು ಬಸಳೆಗೆಲ್ಲ ಹಾಕಿ ಮಾಡ್ಬೋದಲ್ಲ. ಇದು ಕಡಲೆಬೇಳೆ, ಇದು ಒಗ್ಗರಣೆಗೆ ಆಗ್ತದೆ ಅಥವಾ ಪಾಯಸ ಮಾಡ್ಬೋದು. ಸಾಗು, ಹಾಗೆಯೇ ಇದು ಹೆಸರುಬೇಳೆ ಮಸೂರ್ ದಾಲ್, ಆಮೇಲೆ ಇದು ಇದು ಹೆಸರುಬೇಳೆ, ಹಾಗೆಯೇ ಇದು ಪಾಸ್ತಾ, ಮ್ಯಾಕ್ರೋನಿ, ಕೊತ್ತಂಬರಿ ಮತ್ತು ಜೀರಿಗೆ. ನಾವು ಮಂಗಳೂರು ಸೈಡಲ್ಲಿ ಮೀನು ಸಾರೆಲ್ಲ ಜಾಸ್ತಿ ಮಾಡೋದಲ್ಲ, ಹಾಗಾಗಿ ನಮಗೆ ಕೊತ್ತಂಬರಿ ಮತ್ತು ಜೀರಿಗೆ ಮನೆಯಲ್ಲಿ ಇರಲೇಬೇಕು. ಇತ್ತು ಮನೆಯಲ್ಲಿ, ಮತ್ತು ಒಂದು ಎಕ್ಸ್ಟ್ರಾ ತೊಗೊಂಡು ಬಂದೆ ನಾನು ಅಷ್ಟೇ. ಮತ್ತು ರಪ್ಪ ಖಾಲಿ ಆದರೆ ಎಲ್ಲಿ ಹೋಗುದಲ್ಲ, ಹಾಗಾಗಿ ನಾನು ತಂದಿಡುದು ಇರ್ತದಲ್ವ ಪ್ಯಾಕೆಟಲ್ಲಿ, ಹಾಗೆಯೇ ಓಪನ್ ಮಾಡದೆ ಇಟ್ಟರೆ.
ಪವರ್ ಬ್ಯಾಂಕ್ ಹಿಡ್ದಿಲ್ಲೆ.
ನೋಡಿ, ಇದಾಗ ಕೊಯ್ದಿರುವಂಥ ಪೆಜಕಾಯಿ ಇದನ್ನು ಕ್ಲೀನ್ ಮಾಡ್ತಾ ಇದ್ದಾರೆ ಅತ್ತೆ. ಇದರಲ್ಲಿ ತುಂಬ ಮುಳ್ಳಿರ್ತದಲ್ವ, ಈ ಮುಳ್ಳನ್ನು ಚಂದ ಮಾಡಿ ತೆಗಿಬೇಕು ನೋಡಿ ಈ ರೀತಿ. ನೋಡಿ, ಒಂದು ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ಎಲ್ಲ ಮುಳ್ಳನ್ನು ಚಂದ ಮಾಡಿ ತೆಗಿಬೇಕು. ತೆಗೆದ ನಂತರ ಆಮೇಲೆ ಇದನ್ನು ಬೇಯಿಸ್ಲಿಕ್ಕೆ ಉಂಟು, ಆಮೇಲೆ ಉಪ್ಪಲ್ಲಿ ಹಾಕಿ ಇಡುದು. ಇದರಲ್ಲಿ ಕೆಲಸ ಸ್ವಲ್ಪ ಜಾಸ್ತಿ. ಹಾಗೆಯೇ ಇದರಲ್ಲಿ ಅಂಟಿರ್ತದೆ. ಈಗ ಹಲಸಿನಕಾಯಲ್ಲಿ ಹೇಗೆ ಅಂಟಿರ್ತದೆ ನೋಡಿ, ಅದು ಹಾಗೆಯೇ ಅಂಟಿರ್ತದೆ ನೋಡಿ. ನೀರಲ್ಲಿ ಹಾಕಿ ಬೇಯಿಸುದು, ಒಂದು ಹತ್ತು ನಿಮಿಷ ಬೇಯಿಸ್ಲಿಕ್ಕೆ ಇರ್ತದೆ ನೋಡಿ. ಬೆಂದ ನಂತರ ಇದನ್ನು ಸಪ್ರೇಟಾಗಿ ತೆಗೆದಿಟ್ಕೊಳ್ಬೇಕು ನೋಡಿ. ಎಲ್ಲವನ್ನ ತೆಗೆದಿಡ್ತಾ ಇದ್ದಾರೆ. ಇದು ಅಡಕೆ ಅಡಿಕೆ ಇರ್ತದಲ್ವ, ಅಡಿಕೆದ್ದು ಹಾಳೆ, ಈ ಹಾಳೆಗೆ ತೆಗೆದಿಡ್ತಾ ಇದ್ದಾರೆ ನೋಡಿ ಅತ್ತೆ. ಇದೆಲ್ಲ ಅತ್ತೆನೇ ಮಾಡ್ತಾರೆ, ಅವರಿಗೆ ಗೊತ್ತುಂಟಲ್ಲ ಇದು ಹೇಗೆ ಏನು ಅಂತೇಳಿ. ಮಾಡುವಾಗ ಸರಿಯಾಗಿ ಮಾಡಬೇಕು, ಇಲ್ಲದ್ರೆ ಅದು ಸ್ವಲ್ಪ ಆಚೆ ಈಚೆ ಆದರೆ ಅದು ಹಾಳಾಗ್ತದೆ ನೀರಲ್ಲಿ ಹಾಕಿ ಇಡುವಾಗ. ಹಾಗೆ ನೋಡಿ ಇದನ್ನೆಲ್ಲ ತೆಗೆದಿಡ್ತಾ ಇದ್ದಾರೆ. ಈಗ ನೋಡಿ, ಒಂದು ಬಾಟಲಿಗೆ ಉಪ್ಪು ಹಾಕಿ ನೀರು ಹಾಕಿ ಇಡುದು ಇಷ್ಟೇ. ಇನ್ನು ಅದು ತಣ್ಣಗಾಗಬೇಕು, ಆಗ ಬಿಸಿ ಇತ್ತಲ್ಲ, ಈಗ ತಣ್ಣಗ ಕಂಪ್ಲೀಟ್ ತಣ್ಣಗಾದ ನಂತರ ಇದನ್ನು ನೀರಿಗೆ ಹಾಕಲಿಕ್ಕೆ, ನೀರು ಮತ್ತು ಉಪ್ಪು, ಸ್ವಲ್ಪ ಉಪ್ಪು ಜಾಸ್ತಿ ಇರಬೇಕು, ಉಪ್ಪು ಹಾಕಿ ಇದನ್ನು ಮುಚ್ಚಳ ಮುಚ್ಚಿ ಇದರ ಮೇಲೆ ಒಂದು ಭಾರಕ್ಕೆ ಏನಾದರೂ ಕಲ್ಲಿರ್ತಾರೆ, ಇಲ್ಲಿ ಬಿಳಿದು ಕಲ್ಲು ಸಿಗ್ತದಲ್ಲ ಆ ಕಲ್ಲು, ನಾವಿಲ್ಲಿ ಬುಲ್ ಕಲ್ಲು ಅಂತ ಹೇಳ್ತೇವೆ ನೋಡಿ, ಆ ಕಲ್ಲನ್ನು ಇಟ್ಟು ಇದಕ್ಕೆ ಮುಚ್ಚಳ ಮುಚ್ಚುದು. ಅದರಲ್ಲಿ ನೋಡಿ ಈ ರೀತಿ ಮುಚ್ಚಳ ಮುಚ್ಚುದು. ಆಮೇಲೆ ಇದನ್ನು ಯಾವಾಗ ಬೇಕಿದ್ರೂ ಚಟ್ನಿ ಮಾಡ್ಬೋದು.